ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಸರ್ವಚೈತನ್ಯ ಸ್ವಯಂ ಜ್ಯೋತಿ ನಮಃ. ಸರ್ವಮನೋಪ್ರಜ್ಞಾ ವಿಶ್ವರೂಪದೇವತಾ ನಮಃ. ಸರ್ವಪ್ರಾಣಾತ್ಮದೇವತಾ ನಮಃ. ಹರಿ ಓಂ ನಮಃ ಶಿವಾಯ. ಸಮಸ್ತ ಕನ್ನಡ ಜ್ಯೋತಿಷ್ಯ ವೀಕ್ಷಕ ಬಂಧುಗಳಿಗೆ ಶುಭ ಮುಂಜಾನೆ, ಶುಭೋದಯ. ನಾನು ನಿಮ್ಮ ನಿತ್ಯದ ವಿಜಯ ನೆಮ್ಮದಿಗಾಗಿ ಶುಭ ಹಾರೈಸುವ ಜ್ಯೋತಿಷ್ಯ ವಿದ್ಯಾರತ್ನ ಆಚಾರ್ಯ ಶ್ರೀಮತಿ ಸುಗುಣ. ಪ್ರತಿ ವ್ಯಕ್ತಿಯನ್ನು ಶೀಘ್ರ ಜಾಗೃತಗೊಳಿಸುತ್ತಾ ನಿತ್ಯದ ಕೆಲಸ ಕಾರ್ಯಗಳಿಗೆ ತಯಾರಾಗುವ ಮೊದಲು ನಿಮ್ಮ ಪ್ರಗತಿಮಯ ಜೀವನಕ್ಕೆ ಈ ದಿನದ ನಕ್ಷತ್ರದ ಶುಭ ಅಶುಭ ಫಲಗಳನ್ನು ತಿಳಿಸ್ತಾ ಇದ್ದೇನೆ. ಮನೋಕಾರಕ ಚಂದ್ರಗ್ರಹದ ಪ್ರಭಾವದಿಂದ ನಿಮ್ಮ ಕೆಲಸ ಕಾರ್ಯಗಳು ಹೇಗೆ ನಡೆಯುತ್ತವೆ ಮತ್ತು ಚಂದ್ರಗ್ರಹ ಈ ದಿನ ಸಂಚರಿಸುವ ನಕ್ಷತ್ರ ನಿಮಗೆ ಯಾವ ಪ್ರಭಾವ ಮಾಡಲಿದೆ ಅನ್ನುವ ಜ್ಯೋತಿಷ್ಯ ಜ್ಞಾನವನ್ನು ನಿಮ್ಮ ಜೀವನಕ್ಕೆ ಜೊತೆಗೂಡಿಸಿಕೊಂಡಾಗ ನಿಮ್ಮ ಅಭಿವೃದ್ಧಿ ಮತ್ತು ನಿಮ್ಮ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳುವಂತಹ ಸಮಯ ಪ್ರಜ್ಞೆಯಿಂದ ನಿಮ್ಮ ನೆಮ್ಮದಿ ಮತ್ತು ವಿಜಯವನ್ನು ನೀವು ಪಡೆದುಕೊಳ್ಳಬಹುದು. ಸರ್ವಮಂಗಳ ಶ್ರೀದೇವಿಯ ಅನುಗ್ರಹ ನಿಮ್ಮನ್ನು ರಕ್ಷಿಸಲಿ ಮತ್ತು ಉತ್ತಮ ಆಲೋಚನೆಗಳಲ್ಲಿ ಕಾರ್ಯಪ್ರಯತ್ನದಲ್ಲಿ ಯಶಸ್ಸನ್ನು ನೀಡಲಿ. ಶುಭಸ್ಯ ಶೀಘ್ರಂ. ದಿನಾಂಕ ಇಪ್ಪತ್ತೆಂಟು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಗುರುವಾರ. ಈ ದಿನ ಬೆಳಿಗ್ಗೆ ಚಂದ್ರಗ್ರಹ ಚಿತ್ತಾ ನಕ್ಷತ್ರದಲ್ಲಿ ಸಂಚಾರ ಎಂಟು ಗಂಟೆ ನಲವತ್ತ್ಮೂರು ನಿಮಿಷದವರೆಗಿರಲಿದೆ. ಆನಂತರ ಚಂದ್ರಗ್ರಹ ಸ್ವಾತಿ ನಕ್ಷತ್ರವನ್ನು ಪ್ರವೇಶ ಮಾಡಿ ಸ್ವಾತಿ ನಕ್ಷತ್ರದಲ್ಲಿ ಸಂಚಾರ ಇರಲಿದೆ. ಹಾಗಾಗಿ ಈ ದಿನ ಎರಡು ನಕ್ಷತ್ರಗಳ ಪ್ರಭಾವ ಇರಲಿದೆ. ಶುಕ್ಲ ಪಕ್ಷದ ಪಂಚಮಿ ತಿಥಿ, ಶುಕ್ಲಯೋಗ ಬಾಲವಕರಣವಿದೆ. ದಿನದ ಬಲವನ್ನು ನಕ್ಷತ್ರವೇ ನೀಡುತ್ತದೆ. ಮಾನವರ ಜ್ಞಾನಾಭಿವೃದ್ಧಿಯಲ್ಲಿ ಸತ್ಕರ್ಮಗಳು ನಡೆಯುತ್ತವೆ. ಇದರಲ್ಲಿ ಬ್ರಹ್ಮಾಂಡದ ದೇವಶಕ್ತಿಯ ಸಂತೋಷವಿದೆ. ಹಾಗಾಗಿ ನಿಮ್ಮೆಲ್ಲರ ಅಭಿವೃದ್ಧಿ ನನ್ನ ಸಂತೋಷವೂ ಆಗಿದೆ. ಈ ದಿನ ಇಪ್ಪತ್ತೇಳು ನಕ್ಷತ್ರದವರಿಗೆ ಚಂದ್ರ ಸಂಚರಿಸುವಂತಹ ಎರಡು ನಕ್ಷತ್ರಗಳ ಪ್ರಭಾವ ಯಾವ ರೀತಿ ಇರಲಿದೆ, ನಿಮ್ಮ ಮನಸ್ಸು ಮತ್ತು ಕಾರ್ಯಗಳ ಮೇಲೆ ಚಂದ್ರನ ಪ್ರಭಾವ ಯಾವ ರೀತಿ ಇರಲಿದೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೇನೆ. ಅಶ್ವಿನಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಬೆಳಗಿನ ಕಾಲದಲ್ಲಿ ಹದಿನಾಲ್ಕನೇ ನಕ್ಷತ್ರ ಪ್ರತ್ಯರ ತಾರಾ ಬಲದಲ್ಲಿ ಚಂದ್ರನ ಸಂಚಾರ ಅಶುಭ ಫಲವನ್ನು ನೀಡುತ್ತೆ. ಅಂದರೆ ಬೆಳಗ್ಗಿನ ಸಂದರ್ಭದಲ್ಲಿ ನಿಮಗೆ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗ್ತಾ ಇರುತ್ತೆ, ಅಷ್ಟು ಮನಸ್ಸು ನಿಮಗೆ ಸಂತೋಷಕರವಾಗಿರೋದಿಲ್ಲ. ಆದರೆ ಎಂಟು ಗಂಟೆ ನಲವತ್ತ್ಮೂರು ನಿಮಿಷದ ನಂತರದಲ್ಲಿ ಚಂದ್ರ ಪ್ರವೇಶ ಆಗುವಂತಹ ನಕ್ಷತ್ರ ಸಾಧನ ತಾರಾದಲ್ಲಿ ಸಂಚಾರ ಆಗುತ್ತೆ. ಅಂದರೆ ತಾರಾಬಲದಲ್ಲಿ ಶುಭ ಫಲವನ್ನು ನೀಡೋದ್ರಿಂದ ನಿಮ್ಮ ಮನಸ್ಸು ಮುಖ್ಯವಾಗಿ ಸಂತೋಷಕರವಾಗಿರುತ್ತೆ. ಕೆಲಸ ಕಾರ್ಯಗಳನ್ನು ಫಾಸ್ಟಾಗಿ ಮಾಡ್ತೀರಾ, ಒಳ್ಳೆ ಆಲೋಚನೆಗಳನ್ನು ಮಾಡ್ತೀರಾ, ಏನೇನು ಮಾಡಬೇಕು ಅಂದ್ಕೊಳ್ತೀರಾ. ಈ ದಿನ ಒಂಬತ್ತು ಗಂಟೆಯ ನಂತರದಲ್ಲಿ ನಿಮಗೆ ಎಲ್ಲವೂ ಸುಲಭವಾಗಿ ಆಗುವಂತೆ ಕೆಲಸ ಕಾರ್ಯಗಳು ಮುಂದುವರಿಯುತ್ತೆ. ಆದರೆ ಕೆಲವು ಕೆಲಸಗಳಲ್ಲಿ ಹೆಚ್ಚಿನ ಸಮಸ್ಯೆಗಳು ಇದ್ದಾಗ ಮಾತ್ರ ಅಂಥ ಕೆಲಸ ಕಾರ್ಯಗಳು ಆಗೋದಿಲ್ಲ. ಆದರೆ ಬಹುಪಾಲು ಈ ದಿನ ನೀವು ಅಂದರೆ ಚಂದ್ರ ಸ್ವಾತಿ ನಕ್ಷತ್ರವನ್ನು ಪ್ರವೇಶ ಮಾಡಿದ ನಂತರದಲ್ಲಿ ಒಳ್ಳೆ ಫಲಗಳನ್ನು ಅಶ್ವಿನಿ ನಕ್ಷತ್ರದವರು ಪಡೆದುಕೊಳ್ತೀರಾ. ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಭರಣಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಬೆಳಗ್ಗಿನ ಸಂದರ್ಭದಲ್ಲಿ ಚಂದ್ರಗ್ರಹ ಕ್ಷೇಮ ತಾರಾಬಲ ಹದಿಮೂರನೇ ನಕ್ಷತ್ರದಲ್ಲಿ ಸಂಚಾರ, ಮನಸ್ಸು ಸಂತೋಷಕರವಾಗಿರುತ್ತೆ. ಬೆಳಿಗ್ಗೆ ನಿಮ್ಮ ಕೆಲಸ ಕಾರ್ಯಗಳು ಸರಿಯಾಗಿ ನಡೀತಾ ಇರುತ್ತೆ. ಆದರೆ ಎಂಟು ಗಂಟೆ ನಲವತ್ತ್ಮೂರು ನಿಮಿಷದ ನಂತರದಲ್ಲಿ ಯಾಕೋ ಏನೋ ನಿಮ್ಮ ಕೆಲಸ ಕಾರ್ಯಗಳು ವಿಳಂಬ ಆಗುತ್ತೆ, ಅಡೆತಡೆಗಳಾಗುತ್ತೆ, ಬೇಸರ ಆಗ್ಬೋದು, ಕಾರ್ಯಹಾನಿಯೂ ಆಗಬಹುದು. ಆದರೆ ಹೆಚ್ಚು ಶ್ರಮ ಹಾಕುವಂತಹ ಕೆಲಸ ಕಾರ್ಯಗಳಲ್ಲಿ ಮಾತ್ರವೇ ಒಳ್ಳೆ ಫಲಗಳನ್ನು ನೀವು ಪಡೆದುಕೊಳ್ತೀರಾ. ಅಂದರೆ ಈ ಚಂದ್ರ ಸ್ವಾತಿ ನಕ್ಷತ್ರದಲ್ಲಿ ಸಂಚರಿಸುವಂತಹ ಕಾಲದಲ್ಲಿ ನೀವು ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೆ ಒಳ್ಳೆಯ ದಿನ ಆಗಿರುವುದಿಲ್ಲ. ಕೃತಿಕಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಹನ್ನೆರಡನೇ ನಕ್ಷತ್ರದಲ್ಲಿ ಬೆಳಗಿನ ಸಂದರ್ಭದಲ್ಲಿ ವಿಪತ್ತಾರ ಬಲದಲ್ಲಿ ಚಂದ್ರ ಸಂಚಾರ, ಮನಸ್ಸು ನಿಮಗೆ ಸಂತೋಷಕರವಾಗಿರೋದಿಲ್ಲ. ಎಲ್ಲವೂ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ವಿಳಂಬ ಆಗ್ತಾ ಇರುತ್ತೆ, ಕಾರ್ಯಹಾನಿ ಆದರೂ ಆಗ್ಬೋದು. ಆದರೆ ಆ ನಂತರದಲ್ಲಿ ಎಂಟು ಗಂಟೆ ನಲವತ್ತ್ಮೂರು ನಿಮಿಷದ ನಂತರದಲ್ಲಿ ಕ್ಷೇಮ ತಾರಾಬಲದಲ್ಲಿ ಚಂದ್ರ ಹದಿಮೂರನೇ ನಕ್ಷತ್ರದಲ್ಲಿ ಸಂಚಾರ ಆಗೋದ್ರಿಂದ ನಿಮಗೆ ಮನಸ್ಸು ಸಮಾಧಾನಕರವಾಗಿರುತ್ತೆ. ಕೆಲಸ ಕಾರ್ಯಗಳನ್ನು ಫಾಸ್ಟಾಗಿ ಮಾಡ್ತೀರಾ, ನೀವೇನು ಯೋಜನೆ ಮಾಡ್ಕೊಳ್ತೀರಾ ಅದರ ಅರ್ಧದಷ್ಟಾದರೂ ಕೆಲಸ ಕಾರ್ಯಗಳಲ್ಲಿ ಮುಂದುವರಿತೀರಾ. ಹಾಗಾಗಿ ನಿಮ್ಮ ನಿರ್ಧಾರಗಳನ್ನು ಈ ದಿನ ತೆಗೆದುಕೊಳ್ಬೋದು. ಆದರೆ ಬೆಳಗಿನ ಸಂದರ್ಭದಲ್ಲಿ ಸ್ವಲ್ಪ ನಿಮ್ಮ ಮನಸ್ಸು ಸರಿ ಇರೋದಿಲ್ಲ. ರೋಹಿಣಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಹನ್ನೊಂದನೇ ನಕ್ಷತ್ರ ಸಂಪತ್ತಾರ ಬಲದಲ್ಲಿ ಬೆಳಿಗ್ಗೆ ಎಂಟು ನಲವತ್ತ್ಮೂರು ನಿಮಿಷದವರೆಗೆ ಚಂದ್ರನ ಸಂಚಾರ ಶುಭ ಫಲವನ್ನು ನೀಡುತ್ತೆ, ಮನಸ್ಸು ಸಂತೋಷಕರವಾಗಿರುತ್ತೆ. ಆದರೆ ಆ ನಂತರದಲ್ಲಿ ನಿಮ್ಮ ಮನಸ್ಸು ಅಷ್ಟು ಸಂತೋಷಕರವಾಗಿರೋದಿಲ್ಲ. ಏಕೆಂದರೆ ಚಂದ್ರಗ್ರಹ ವಿಪತ್ತಾರಾಬಲ ಸ್ವಾತಿ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಅಶುಭವನ್ನು ನೀಡುತ್ತೆ. ನಿಮಗೆ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗುವುದು, ತಡೆ ಆಗ್ಬೋದು, ಏನಾದರೂ ಇಲ್ಲಿ ಕೆಲಸದಲ್ಲಿ ನಿಮ್ಮಿಂದ ತಪ್ಪಾಗ್ಬೋದು, ಇತರರಿಂದಲೂ ನಿಮಗೆ ಮಿಸ್ಗೈಡ್ ಮಾಡ್ಬೋದು, ಈ ರೀತಿ ಆಗುತ್ತೆ. ಏನು ಯೋಜನೆ ಮಾಡ್ಕೊಂಡಿರ್ತೀರಾ ಈ ದಿನ, ಆ ಕೆಲಸ ಕಾರ್ಯಗಳು ಸ್ವಲ್ಪ ಡಿಲೇ ಆಗಿ ಪೆಂಡಿಂಗ್ ವರ್ಕ್ ಉಳಿಯುವಂತಹ ಸಾಧ್ಯತೆ ಇದೆ. ಮೃಗಾಶಿರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಜನ್ಮತಾರಾಬಲದಲ್ಲಿ ಹತ್ತನೇ ನಕ್ಷತ್ರದಲ್ಲಿ ಸಂಚಾರ ಆಗೋದ್ರಿಂದ ಬೆಳಗಿನ ಸಂದರ್ಭದಲ್ಲಿ ಉದಾಸೀನ ಇರುತ್ತೆ. ಸ್ವಲ್ಪ ಮಟ್ಟಿಗೆ ಆಲಸ್ಯದಿಂದ ಕೆಲಸ ಕಾರ್ಯಗಳು ಡಿಲೇ ಆಗ್ತಾ ಇರುತ್ತೆ. ಆದರೆ ಆ ನಂತರದಲ್ಲಿ ಎಂಟು ಗಂಟೆ ನಲವತ್ತ್ಮೂರು ನಿಮಿಷದ ನಂತರದಲ್ಲಿ ಚಂದ್ರಗ್ರಹ ಸಂಪತ್ತಾರಾಬಲದಲ್ಲಿ ಸಂಚಾರ ಮಾಡೋದ್ರಿಂದ ನಿಮಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಫಲವನ್ನು ಪಡೆದುಕೊಳ್ತೀರಾ. ಅಭಿವೃದ್ಧಿಯ ಆಲೋಚನೆಗಳಿರ್ತವೆ, ಅಭಿವೃದ್ಧಿಯ ಕಾರ್ಯಗಳನ್ನು ಮಾಡಲಿಕ್ಕೆ ನಿಮಗೆ ಒಳ್ಳೆ ಕಾಲ ಆಗಿರುತ್ತೆ ಮತ್ತು ಮನಸ್ಸು ಸಂತೋಷಕರವಾಗಿರುತ್ತೆ. ನೀವೇನು ಪ್ರಯತ್ನಿಸ್ತೀರಾ ಆ ಕೆಲಸ ಕಾರ್ಯಗಳಲ್ಲಿ ಈ ದಿನ ಬಹುಪಾಲು ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಆರಿದ್ರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಪರಮಮಿತ್ರ ತಾರಾದಲ್ಲಿ ಚಂದ್ರಗ್ರಹ ಬೆಳಗಿನ ಸಂದರ್ಭದಲ್ಲಿ ಒಂಬತ್ತನೇ ನಕ್ಷತ್ರದಲ್ಲಿ ಸಂಚಾರ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮನಸ್ಸು ಸಂತೋಷಕರವಾಗಿರುತ್ತೆ. ಕೆಲಸ ಕಾರ್ಯಗಳನ್ನು ಶೀಘ್ರವಾಗಿ ಮಾಡುವಂತೆ ಆಗುತ್ತೆ. ಆದರೆ ಆ ನಂತರ ಎಂಟು ಗಂಟೆ ನಲವತ್ತ್ಮೂರು ನಿಮಿಷದ ನಂತರದಲ್ಲಿ ಮನಸ್ಸು ಉದಾಸೀನ ಆಗುತ್ತೆ, ಆಲಸ್ಯ ಆಗ್ಬೋದು, ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ. ಹಾಗಾಗಿ ಕೆಲಸ ಕಾರ್ಯಗಳಲ್ಲಿ ಡಿಲೇ ಆಗುವಂತಹ ಸಾಧ್ಯತೆ ಇದೆ. ಹೆಚ್ಚಾಗಿ ಪರಿಶ್ರಮವನ್ನು ಹಾಕಿ ಮನಸ್ಸನ್ನು ಚುರುಕಾಗಿ ಇಟ್ಕೊಳ್ಳೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಿಗೆ ಹೆಚ್ಚು ಸಮಸ್ಯೆಗಳಾಗೋದಿಲ್ಲ. ಆದರೂ ನೀವು ಪ್ರಯತ್ನಿಸಿದಂತಹ ಕೆಲಸ ಕಾರ್ಯಗಳಲ್ಲಿ ಕೆಲವೇ ಕೆಲವು ಆಗ್ಬೋದು, ಇನ್ನು ಕೆಲವು ಆಗದೇ ಇರಬಹುದು. ಏಕೆಂದರೆ ನಿಮ್ಮ ಜನ್ಮ ತಾರಾಬಲದಲ್ಲಿ ಚಂದ್ರಗ್ರಹ ಎಂಟು ಗಂಟೆ ನಲವತ್ತ್ಮೂರು ನಿಮಿಷದ ನಂತರದಲ್ಲಿ ಸಂಚಾರ ಮಾಡೋದ್ರಿಂದ. ಪುನರ್ವಸು ನಕ್ಷತ್ರದವರಿಗೆ ಬೆಳಗಿನ ಸಂದರ್ಭದಲ್ಲಿ ಚಂದ್ರಗ್ರಹ ಮಿತ್ರ ತಾರ ಎಂಟನೇ ನಕ್ಷತ್ರದಲ್ಲಿ ಸಂಚಾರ, ಆ ನಂತರದಲ್ಲಿ ಒಂಬತ್ತನೇ ನಕ್ಷತ್ರ ಪರಮಮಿತ್ರ ತಾರಾದಲ್ಲಿ ಚಂದ್ರನ ಸಂಚಾರ. ಮಿತ್ರತಾರ ಮತ್ತು ಪರಮಮಿತ್ರ ತಾರ ಈ ಎರಡೂ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಬಹುಪಾಲು ಒಳ್ಳೆ ಫಲವನ್ನು ನಿಮಗೆ ನೀಡುತ್ತಾರೆ. ಆದರೆ ಕೆಲವೇ ಕೆಲವು ಏನಾದರೂ ಹೆಚ್ಚಿನ ಸಮಸ್ಯೆಗಳು ಇದ್ದಾಗ ಅಂಥ ಕೆಲಸ ಕಾರ್ಯಗಳು ಮಾತ್ರ ಪೆಂಡಿಂಗ್ ಉಳಿಬಹುದು. ಬಹುಪಾಲು ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಈ ದಿನ ಮನಸ್ಸು ಸಂತೋಷಕರವಾಗಿರುತ್ತೆ. ಅರ್ಧದಷ್ಟಾದರೂ ಚಂದ್ರಗ್ರಹ ಇಲ್ಲಿ ಒಳ್ಳೆ ರಿಸಲ್ಟನ್ನು ನೀಡ್ತಾರೆ. ಪಂಚಮಿ ಆಗಿರೋದ್ರಿಂದ ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಬಹುದು ಪುನರ್ವಸು ನಕ್ಷತ್ರದವರು.
ಪುಷ್ಯ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ನೈದನ ತಾರಾಬಲದಲ್ಲಿ ಬೆಳಗಿನ ಸಂದರ್ಭದಲ್ಲಿ ಸಂಚರಿಸೋದ್ರಿಂದ ಅಶುಭ ಫಲಗಳನ್ನು ಬೆಳಗಿನ ಸಂದರ್ಭದಲ್ಲಿ ಚಂದ್ರಗ್ರಹ ನೀಡ್ತಾರೆ. ಏನಾದರೂ ಆಗ್ಬೋದು, ಡಿಲೇ ಆಗ್ತಾ ಇರುತ್ತೆ, ಕೆಲಸ ಕಾರ್ಯಗಳಲ್ಲಿ ನಿರಾಶೆ, ವಿಳಂಬ ಆಗುವಂಥದ್ದಾಗುತ್ತೆ, ಅಡೆತಡೆಗಳಿರುತ್ತೆ. ಆದರೆ ಆ ನಂತರದಲ್ಲಿ ಚಂದ್ರಗ್ರಹ ಮಿತ್ರ ತಾರಾಬಲ ಎಂಟನೇ ನಕ್ಷತ್ರದಲ್ಲಿ ಸಂಚಾರ ಎಂಟು ಗಂಟೆ ನಲವತ್ತ್ಮೂರು ನಿಮಿಷದ ನಂತರದಲ್ಲಿ ಬೆಳಗ್ಗೆ ನಿಮಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯ ಆಲೋಚನೆಗಳನ್ನು ಮಾಡುವಂತೆ ಮತ್ತು ಶೀಘ್ರವಾಗಿ ಕೆಲಸ ಕಾರ್ಯಗಳು ಆಗುವಂತೆ, ಅರ್ಧದಷ್ಟಾದರೂ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳುವಂತೆ ಇಲ್ಲಿ ಚಂದ್ರಗ್ರಹ ನಿಮಗೆ ಫಲವನ್ನು ನೀಡ್ತಾರೆ. ಆದರೆ ಬೆಳಗಿನ ಸಂದರ್ಭದಲ್ಲಿ ಸ್ವಲ್ಪ ನಿಮ್ಮ ಬಗ್ಗೆ ನೀವು ಹೆಚ್ಚಿನ ಜಾಗೃತಿಯನ್ನು ತೆಗೆದುಕೊಳ್ಬೇಕಾಗುತ್ತೆ. ನೈದನ ತಾರಾಬಲದಲ್ಲಿ ಚಂದ್ರಗ್ರಹ ಶುಭ ಫಲವನ್ನು ನೀಡೋದಿಲ್ಲ. ಶಿವಮಂತ್ರವನ್ನು ಪಠನೆ ಮಾಡಿ. ಆಶ್ಲೇಷ ನಕ್ಷತ್ರದವರಿಗೆ ಚಂದ್ರಗ್ರಹ ಆರನೇ ನಕ್ಷತ್ರ ಸಾಧನ ತಾರಾಬಲದಲ್ಲಿ ಬೆಳಗಿನ ಸಂದರ್ಭದಲ್ಲಿ ಚಂದ್ರನ ಸಂಚಾರ ಶುಭ ಫಲವನ್ನು ನೀಡುತ್ತೆ. ಆದರೆ ಎಂಟು ಗಂಟೆ ನಲವತ್ತ್ಮೂರು ನಿಮಿಷದ ನಂತರದಲ್ಲಿ ಚಂದ್ರಗ್ರಹ ನೈದುನ ತಾರಾಬಲ ಏಳನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಅಶುಭವನ್ನು ನೀಡುತ್ತೆ. ಯಾಕೋ ಏನೋ ಕೆಲಸ ಕಾರ್ಯಗಳು ಕಷ್ಟ ಆಗುತ್ತೆ. ಇತರರಿಂದ ನಿಮಗೆ ನಿರಾಶ ನಿರಾಸೆ ಆಗುವಂಥದ್ದು, ಬೇಸರ ಆಗ್ಬೋದು. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಏನಾದರೂ ಹೆಚ್ಚಿನ ಡಿಲೇ ಆಗ್ಬೋದು, ಕಷ್ಟ ಕಷ್ಟ ಆಗ್ಬೋದು. ಸುಲಭವಾಗಿ ಆಗಬೇಕಾದ ಕೆಲಸ ಕಾರ್ಯಗಳು ಕಷ್ಟವಾಗ್ಬೋದು. ಇಲ್ಲಿ ಯಾವ ರೀತಿಯ ಸಮಸ್ಯೆಗಳನ್ನು ಬೇಕಾದರೂ ನೀವು ಎದುರಿಸಬಹುದು. ಏಕೆಂದರೆ ಈ ಜಗತ್ತಿನಲ್ಲಿ ಅನೇಕ ಥರದ ಒಂದು ವಿಷಯಗಳಿದೆ. ಒಬ್ಬೊಬ್ಬರು ಒಂದೊಂದು ಒಂದೊಂದರ ಪ್ರಯತ್ನದಲ್ಲಿರ್ತಾರೆ. ಹಾಗಾಗಿ ಸಮಸ್ಯೆಗಳು ಹೇಗೆ ಬರುತ್ತೆ ಅನ್ನೋದು ಹೇಳಲಿಕ್ಕೆ ಇಲ್ಲಿ ಸಾಧ್ಯ ಆಗೋದಿಲ್ಲ. ನಾನು ನಿಮಗೆ ಇಲ್ಲಿ ಕೆಲವೇ ಕೆಲವು ಸೂಕ್ಷ್ಮ ವಿಚಾರಗಳನ್ನು ತಿಳಿಸ್ತೆ ತಿಳಿಸ್ತಾ ಇದ್ದೇನೆ. ಆ ರೀತಿ ಅದನ್ನು ನೀವು ಅರ್ಥ ಮಾಡಿಕೊಂಡು ನಿಮ್ಮ ಕೇರ್ ನೀವು ತೆಗೆದುಕೊಳ್ಬೇಕಾಗತ್ತೆ, ನಿಮ್ಮ ಜಾಗೃತಿಯನ್ನು ನೀವು ತೆಗೆದುಕೊಳ್ಬೇಕಾಗತ್ತೆ. ಚಂದ್ರಗ್ರಹ ಎಂಟು ಗಂಟೆ ನಲವತ್ತ್ಮೂರು ನಿಮಿಷದ ನಂತರದಲ್ಲಿ ನೈದುನ ತಾರಾಬಲದಲ್ಲಿ ಚ ಚಂದ್ರನ ಸಂಚಾರ ಆಗೋದ್ರಿಂದ ಅಶುಭವನ್ನು ನೀಡ್ತಾರೆ. ನಿಮಗೆ ನಿಮ್ಮ ಪ್ರಜ್ಞೆ ಸರಿಯಾಗಿ ಕೆಲಸ ಮಾಡಿಲ್ಲ ಅಂದರೆ ನಷ್ಟ ಆಗ್ಬೋದು. ಇತರರಿಂದ ನೀವು ಮೋಸಕ್ಕೆ ಒಳಗಾಗ್ಬೋದು. ನಿಮ್ಮಿಂದಲೇ ಏನಾದರೂ ತಪ್ಪಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಪ್ರಜ್ಞೆಯಿಂದ ಇರಬೇಕಾಗುತ್ತೆ, ನಿಮ್ಮ ಕೇರ್ ನೀವು ಮಾಡ್ಕೊಳ್ಬೇಕಾಗುತ್ತೆ. ಬೆಳಗಿನ ಸಂದರ್ಭದಲ್ಲಿ ಶಿವಮಂತ್ರವನ್ನು ಪಠನೆ ಮಾಡಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವಾಗಿ ಎಳ್ಳು ಧಾನ್ಯವನ್ನು ದಾನ ನೀಡೋದನ್ನು ತಿಳಿಸಲಾಗಿದೆ.
ಮಖ ನಕ್ಷತ್ರದವರಿಗೆ ಚಂದ್ರಗ್ರಹ ಐದನೇ ನಕ್ಷತ್ರ ಪ್ರತ್ಯರ ತಾರಾಬಲದಲ್ಲಿ ಬೆಳಗಿನ ಸಂದರ್ಭದಲ್ಲಿ ಸಂಚರಿಸೋದ್ರಿಂದ ಸ್ವಲ್ಪ ನಿಮಗೆ ಕಾರ್ಯಗಳಲ್ಲಿ ಶೀಘ್ರವಾಗಿ ಮುಂದುವರಿಯೋದಕ್ಕಾಗೋದಿಲ್ಲ, ಡಿಲೇ ಆಗ್ತಾ ಇರುತ್ತೆ, ಕಷ್ಟ ಕಷ್ಟ ಆಗ್ತಾ ಇರಬಹುದು. ಆದರೆ ಆ ನಂತರದಲ್ಲಿ ಎಂಟು ಗಂಟೆ ನಲವತ್ತ್ಮೂರು ನಿಮಿಷದ ನಂತರದಲ್ಲಿ ಚಂದ್ರಗ್ರಹ ಆರನೇ ನಕ್ಷತ್ರ ಸಾಧನ ತಾರಾಬಲದಲ್ಲಿ ಚಂದ್ರನ ಸಂಚಾರ ಶುಭ ಫಲವನ್ನು ನೀಡುತ್ತೆ. ಮನಸ್ಸು ಸಂತೋಷಕರವಾಗಿರುತ್ತೆ. ಹಾಗಾಗಿ ಒಳ್ಳೆಯ ಯೋಚನೆಗಳನ್ನು ಮಾಡ್ತೀರಾ. ಒಳ್ಳೆ ಯೋಚನೆಗಳಿಂದ ನಿಮ್ಮ ಮನಸ್ಸು ಶಾಂತಿಯಿಂದ ಕೆಲಸ ಕಾರ್ಯಗಳನ್ನು ಫಾಸ್ಟಾಗಿ ಮಾಡುವಂತೆ ಆಗುತ್ತೆ. ಹಾಗಾಗಿ ಒಳ್ಳೆ ರಿಸಲ್ಟನ್ನು ಪಡೆದುಕೊಳ್ತೀರಾ. ಪುಬ್ಬ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ನಾಲ್ಕನೇ ನಕ್ಷತ್ರ ಕ್ಷೇಮ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ಬೆಳಗಿನ ಸಂದರ್ಭದಲ್ಲಿ ಫಾಸ್ಟಾಗಿ ಆಗ್ತಾ ಇರುತ್ತೆ. ಆದರೆ ಆ ನಂತರ ಎಂಟು ಗಂಟೆ ನಲವತ್ತ್ಮೂರು ನಿಮಿಷದ ನಂತರದಲ್ಲಿ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗುತ್ತೆ. ಡಿಲೇ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ಪೆಂಡಿಂಗ್ ಉಳಿಬಹುದು. ಹಾಗೆ ಮನಸ್ಸು ಮುಖ್ಯವಾಗಿ ಸಂತೋಷಕರವಾಗಿರೋದಿಲ್ಲ, ಕಷ್ಟ ಕಷ್ಟ ಆಗ್ತಾ ಇರುತ್ತೆ ಕೆಲಸ ಕಾರ್ಯಗಳು, ಮನಸ್ಸು ಗೊಂದಲದಿಂದ ಇರುತ್ತೆ. ಆದರೆ ಸರಿಯಾದ ಪ್ಲ್ಯಾನ್ ಮಾಡಿ ಶಾಂತಿಯಿಂದ ಇದ್ದಾಗ ನಿಮ್ಮ ಕೆಲವು ಕೆಲಸ ಕಾರ್ಯಗಳಲ್ಲಿ ಸಕ್ಸಸ್ಸನ್ನು ಪಡೆದುಕೊಳ್ಬಹುದು. ಹಾಗಾಗಿ ನಿಮ್ಮ ಪ್ರಯತ್ನವನ್ನು ನೀವು ಸರಿಯಾಗಿ ಮಾಡಿ. ಉತ್ತರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಮೂರನೇ ನಕ್ಷತ್ರ ವಿಪತ್ತಾರಾಬಲದಲ್ಲಿ ಚಂದ್ರನ ಸಂಚಾರ ಬೆಳಗಿನ ಸಂದರ್ಭದಲ್ಲಿ ಅಶುಭ ಫಲ. ಎಂಟು ಗಂಟೆ ನಲವತ್ತ್ಮೂರು ನಿಮಿಷದ ನಂತರದಲ್ಲಿ ಕ್ಷೇಮ ತಾರಾಬಲದಲ್ಲಿ ಚಂದ್ರಗ್ರಹ ಶುಭ ಫಲವನ್ನು ನೀಡ್ತಾರೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಫಾಸ್ಟಾಗಿ ಮುಂದುವರಿಯುವಂತೆ ಒಳ್ಳೆಯ ಯೋ ಯೋಚನೆಗಳು ಮತ್ತು ನಿಮ್ಮ ಮನಸ್ಸು ಸಂತೋಷಕರವಾಗಿರುವಂತೆ ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ ಚಂದ್ರನ ಪ್ರಭಾವ ಇರುತ್ತೆ. ಹಾಗಾಗಿ ಈ ದಿನ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ನಿರ್ಧಾರಗಳನ್ನು ನೀವು ತೆಗೆದುಕೊಳ್ಬಹುದು. ಹಸ್ತ ನಕ್ಷತ್ರದವರಿಗೆ ಚಂದ್ರಗ್ರಹ ಬೆಳಗಿನ ಸಂದರ್ಭದಲ್ಲಿ ಎರಡನೇ ನಕ್ಷತ್ರ ಸಂಪತ್ತಾರಾಬಲದಲ್ಲಿ ಚಂದ್ರನ ಸಂಚಾರ ಶುಭ ಫಲವನ್ನು ನೀಡುತ್ತೆ, ಲಾಭದ ಫಲ, ಅಭಿವೃದ್ಧಿ ಫಲ. ಆ ನಂತರ ಎಂಟು ಗಂಟೆ ನಲವತ್ತ್ಮೂರು ನಿಮಿಷದಲ್ಲಿ ಚಂದ್ರನ ಸಂಚಾರ ಸ್ವಾತಿ ನಕ್ಷತ್ರದಲ್ಲಿ ವಿಪತ್ತಾರ ಬಲದಲ್ಲಿ ಅಶುಭ ಫಲವನ್ನು ಚಂದ್ರಗ್ರಹ ನೀಡ್ತಾರೆ. ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗ್ತಾ ಇರುತ್ತೆ, ಅಡೆತಡೆಗಳಾಗ್ಬೋದು. ಒಳ್ಳೆ ಆಲೋಚನೆಗಳು ಮಾಡುವುದಕ್ಕೆ ಮನಸ್ಸು ಅಷ್ಟು ಸಾಮರ್ಥ್ಯ ಇರೋದಿಲ್ಲ ಮತ್ತು ಸಂತೋಷಕರವಾಗಿರೋದಿಲ್ಲ. ಗೊಂದಲ ಮತ್ತು ದ್ವಂದ್ವ ಇರುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಮುಖ್ಯ ನಿರ್ಧಾರಗಳಿಗೆ ಅಷ್ಟು ಒಳ್ಳೆಯ ದಿನ ಆಗಿರೋದಿಲ್ಲ.
ಚಿತ್ತಾ ನಕ್ಷತ್ರದಲ್ಲಿ ನಿಮ್ಮ ಜನ್ಮ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಬೆಳಗಿನ ಸಂದರ್ಭದಲ್ಲಿ ಕೆಲಸ ಕಾರ್ಯಗಳಲ್ಲಿ ಇಂಟ್ರೆಸ್ಟ್ ಸ್ವಲ್ಪ ಕಡಿಮೆ ಇರುತ್ತೆ, ಮನಸ್ಸು ಗೊಂದಲದಿಂದಿರುತ್ತೆ. ಆದರೆ ಆ ನಂತರದಲ್ಲಿ ಚಂದ್ರಗ್ರಹ ಎಂಟು ಗಂಟೆ ನಲವತ್ತ್ಮೂರು ನಿಮಿಷಕ್ಕೆ ಸ್ವಾತಿ ನಕ್ಷತ್ರವನ್ನು ಪ್ರವೇಶ ಮಾಡೋದ್ರಿಂದ ಸಂಪತ್ತಾರಾಬಲ ಎರಡನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಶುಭ ಫಲವನ್ನು ನೀಡುತ್ತೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮನಸ್ಸು ಸಂತೋಷಕರವಾಗಿರುತ್ತೆ. ಮನಸ್ಸು ಸ್ವಲ್ಪ ಮಟ್ಟಿಗೆ ಶಾಂತಿಯಾಗಿ ಇರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ತೀರಾ, ಲಾಭದ ಅಭಿವೃದ್ಧಿ ಫಲಗಳನ್ನು ಪಡೆದುಕೊಳ್ತೀರಾ. ಸ್ವಾತಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ತೇಳನೇ ನಕ್ಷತ್ರ ಪರಮಮಿತ್ರ ತಾರದಲ್ಲಿ ಚಂದ್ರನ ಸಂಚಾರ ಬೆಳಗಿನ ಸಂದರ್ಭದಲ್ಲಿ ನಿಮ್ಮ ಮನಸ್ಸು ಸಂತೋಷಕರವಾಗಿರುತ್ತೆ, ಕೆಲಸ ಕಾರ್ಯಗಳನ್ನು ಫಾಸ್ಟಾಗಿ ಮಾಡ್ತೀರಾ. ಆದರೆ ಆ ನಂತರದಲ್ಲಿ ಚಂದ್ರನ ಸಂಚಾರ ಸ್ವಾತಿ ನಕ್ಷತ್ರಕ್ಕೆ ನಿಮ್ಮ ಜನ್ಮ ನಕ್ಷತ್ರದಲ್ಲೇ ಚಂದ್ರನ ಸಂಚಾರ ಆಗೋದ್ರಿಂದ ಅಶುಭ ಫಲವನ್ನು ನೀಡುತ್ತೆ. ಮನಸ್ಸಿಗೆ ಕೆಲಸ ಕಾರ್ಯಗಳು ಒತ್ತಡ ಅನ್ನಿಸಬಹುದು, ಕಷ್ಟ ಕಷ್ಟ ಅನ್ನಿಸ್ಬಹುದು. ಸುಲಭವಾಗಿರುವ ಕೆಲಸ ಕಾರ್ಯಗಳು ನಿಮಗೆ ಕಷ್ಟ ಆಗ್ಬೋದು. ಯಾಕೋ ಏನು ನಿಮ್ಮಿಂದಲೇ ಸ್ವಲ್ಪ ಮನಸ್ಸಿಗೆ ಗೊಂದಲ, ದ್ವಂದ್ವ ಇರುವಂತಹ ಕಾರಣದಿಂದ ಸರಿಯಾದಂತಹ ನಿರ್ಧಾರಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗದೇ ಇರಬಹುದು. ಆದರೂ ಜನ್ಮ ನಕ್ಷ ನಕ್ಷತ್ರ ನಕ್ಷತ್ರ ತಾರಾಬಲದಲ್ಲಿ ಸಂಚಾರ ಆಗುವಾಗ ಹೆಚ್ಚಿನ ಎಫರ್ಟ್ ಹಾಕಬೇಕಾಗುತ್ತೆ. ಆಗ ಮಾತ್ರ ನೀವು ಒಳ್ಳೆ ರಿಸಲ್ಟನ್ನು ಕೆಲಸ ಕಾರ್ಯಗಳಲ್ಲಿ ಪಡೆದುಕೊಳ್ತೀರಾ. ವಿಶಾಖ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಇಪ್ಪತ್ತಾರನೇ ನಕ್ಷತ್ರದಲ್ಲಿ ಮಿತ್ರ ತಾರಾಬಲದಲ್ಲಿ ಮತ್ತು ಇಪ್ಪತ್ತೇಳನೇ ನಕ್ಷತ್ರ ಪರಮಮಿತ್ರ ತಾರಾಬಲದಲ್ಲಿ ಚಂದ್ರನ ಸಂಚಾರ ಶುಭ ಫಲವನ್ನು ನೀಡುತ್ತೆ. ಮನಸ್ಸು ಶಾಂತಿಯಿಂದಿರುತ್ತೆ. ಸಂತೋಷಕರವಾಗಿರುವಂತಹ ಕಾರಣದಿಂದ ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ತೀರಾ, ಒಳ್ಳೆ ಆಲೋಚನೆಗಳಿರ್ತವೆ. ಬಹುಪಾಲು ಪ್ರಯತ್ನಿಸಿದಂತಹ ಕೆಲಸ ಕಾರ್ಯಗಳಲ್ಲಿ ಶುಭ ಫಲವನ್ನು ಪಡೆದುಕೊಳ್ತೀರಾ. ಇತರರ ಸಹಾಯ ಇರುತ್ತೆ. ಆದರೆ ಕೆಲವೇ ಕೆಲವು ಸಮಸ್ಯೆಗಳಿರುವಂತಹ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಸಕ್ಸಸ್ ಸಿಗೋದಿಲ್ಲ. ಆದರೆ ಬಹುಪಾಲು ಒಳ್ಳೆ ಫಲಗಳನ್ನು ವಿಶಾಖ ನಕ್ಷತ್ರದವರು ಈ ದಿನ ಪೂರ್ಣ ನೀವು ಪಡೆದುಕೊಳ್ತೀರಾ. ಅನುರಾಧ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ತೈದನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಬೆಳಗಿನ ಸಂದರ್ಭದಲ್ಲಿ ನೈದನ ತಾರಾಬಲದಲ್ಲಿ ಚಂದ್ರಗ್ರಹ ಅಶುಭ ಫಲವನ್ನು ನೀಡ್ತಾರೆ. ಹಾಗಾಗಿ ಬೆಳಗಿನ ಸಂದರ್ಭದಲ್ಲಿಯೇ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ. ಬೆಳಗ್ಗಿನ ನಿಮ್ಮ ಕೆಲಸ ಕಾರ್ಯಗಳು ವಿಳಂಬ ಆಗ್ತಾ ಇರುತ್ತೆ, ಹೇಗಾದರೂ ನಿಮಗೆ ನಿರಾಶೆ ಆಗಬಹುದು. ಆದರೆ ಆ ನಂತರದಲ್ಲಿ ಎಂಟು ಗಂಟೆ ನಲವತ್ತ್ಮೂರು ನಿಮಿಷದ ನಂತರದಲ್ಲಿ ಚಂದ್ರಗ್ರಹ ಸ್ವಾತಿ ನಕ್ಷತ್ರವನ್ನು ಪ್ರವೇಶ ಮಾಡಿ ಅಲ್ಲಿ ಸಂಚಾರ ಮಾಡುವ ಮಿತ್ರ ತಾರಾಬಲದಲ್ಲಿ ಚಂದ್ರಗ್ರಹ ನಿಮ್ಮ ಕೆಲಸ ಕಾರ್ಯಗಳು ಫಾಸ್ಟಾಗಿ ಮುಂದುವರಿಯುವಂತೆ, ಮನಸ್ಸು ಸಂತೋಷವಾಗಿರುವಂತೆ, ಇತರರ ಸಹಾಯ ಸಿಗುವಂತೆ ಅಭಿವೃದ್ಧಿಯ ಫಲಗಳನ್ನು ನೀವು ಪಡೆದುಕೊಳ್ತೀರಾ. ಜ್ಯೇಷ್ಠ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ನಾಲ್ಕನೇ ನಕ್ಷತ್ರ ಸಾಧನ ತಾರಾಬಲದಲ್ಲಿ ಚಂದ್ರನ ಸಂಚಾರ. ಬೆಳಗಿನ ಸಂದರ್ಭದಲ್ಲಿ ಒಳ್ಳೆ ಆಲೋಚನೆಗಳನ್ನು ಮಾಡ್ತೀರಾ. ಬೆಳಗಿನ ಸಂದರ್ಭದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಫಾಸ್ಟಾಗಿ ಮುಂದುವರಿತಾ ಇರುತ್ತೆ, ಒಳ್ಳೆಯ ಒಂದು ಆಲೋಚನೆಗಳಿರ್ತವೆ. ಆದರೆ ಆನಂತರ ಎಂಟು ಗಂಟೆ ನಲವತ್ತ್ಮೂರು ನಿಮಿಷದ ನಂತರ ಬೆಳಗಿನ ಸಂದರ್ಭದಲ್ಲಿ ಬದಲಾಗುವಂತಹ ಚಂದ್ರನ ಸಂಚಾರದ ನಕ್ಷತ್ರ ಸ್ವಾತಿ ನಕ್ಷತ್ರವು ನಿಮಗೆ ಅಶುಭವನ್ನು ನೀಡುತ್ತೆ. ಇಪ್ಪತ್ತೈದನೇ ನಕ್ಷತ್ರ ನೈದನ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ಕೆಲಸ ಕಾರ್ಯಗಳು ವಿಳಂಬ ಆಗುತ್ತೆ, ಒಳ್ಳೆ ಆಲೋಚನೆಗಳನ್ನು ಮಾಡೋದಿಲ್ಲ. ಏನಾದರೂ ನಿಮಗೆ ನಿಮಗೆ ಏನಾದರೂ ಭಯ ಆಗ್ಬೋದು ಅಥವಾ ಆತಂಕ ಇರಬಹುದು. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒತ್ತಡ ಅನ್ನಿಸಬಹುದು. ಇತರರಿಂದ ನಿಮಗೇನಾದರೂ ದಾರಿ ತಪ್ಪಿಸುವಂತಹ ಕೆಲಸ ಆಗ್ಬೋದು, ವಂಚನೆ ಆಗ್ಬೋದು ಅಥವಾ ನಷ್ಟ ಆಗ್ಬೋದು, ಏನಾದರೂ ಆಗುವ ಸಾಧ್ಯತೆ ಇರುತ್ತೆ. ಏಕೆಂದರೆ ಪ್ರಪಂಚದಲ್ಲಿರುವಂತಹ ಅನೇಕರು ಅನೇಕ ಮಾರ್ಗದಲ್ಲಿ ಪ್ರಯತ್ನಗಳನ್ನು ಪಡ್ತಾ ಇರ್ತಾರೆ. ಆ ಮಾರ್ಗದಲ್ಲಿ ಅವರಿಗೆ ನಿರಾಶೆ ಆಗುವಂತೆ ಇಲ್ಲಿ ಚಂದ್ರನ ಪ್ರಭಾವ ಇರುತ್ತೆ. ಹಾಗಾಗಿ ನೀವು ಬೆಳಗ್ಗಿನ ಸಂದರ್ಭದಲ್ಲಿ ನಿಮ್ಮ ಸಮಯ ಚೆನ್ನಾಗಿರುವಂಥ ಕಾಲದಲ್ಲಿಯೇ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ ಮತ್ತು ನೈದನ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗುವಾಗ ಆಗುವಂತಹ ಅಪಾಯವನ್ನು ತಪ್ಪಿಸಿಕೊಳ್ಬೇಕಾಗಿರುವಂತಹ ಕಾರಣದಿಂದ ನಮ್ಮ ಹಿರಿಯರು ಎಳ್ಳು ಧಾನ್ಯವನ್ನು ದಾನವಾಗಿ ಮಾಡೋದನ್ನು ತಿಳಿಸಲಾಗಿ ತಿಳಿಸಿದ್ದಾರೆ. ಮೂಲ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಇಪ್ಪತ್ತ್ಮೂರನೇ ನಕ್ಷತ್ರ ಪ್ರತ್ಯರ ತಾರಾಬಲದಲ್ಲಿ ಚಂದ್ರನ ಸಂಚಾರ ಬೆಳಗಿನ ಸಂದರ್ಭದಲ್ಲಿ ಅಶುಭ ಫಲವನ್ನು ನೀಡುತ್ತೆ. ಆದರೆ ಆ ನಂತರ ಚಂದ್ರಗ್ರಹ ಸಾಧನ ತಾರಾಬಲದಲ್ಲಿ ಎಂಟು ಗಂಟೆ ನಲವತ್ತ್ಮೂರು ನಿಮಿಷದ ನಂತರದಲ್ಲಿ ಚಂದ್ರ ಗ್ರಹ ಸ್ವಾತಿ ನಕ್ಷತ್ರದಲ್ಲಿ ಸಂಚಾರ ಮಾಡೋದ್ರಿಂದ ಶುಭ ಫಲವನ್ನು ನೀಡ್ತಾರೆ. ಒಳ್ಳೆಯ ಆಲೋಚನೆಗಳನ್ನು ಮಾಡ್ತೀರಾ, ಮನಸ್ಸು ಸಂತೋಷಕರವಾಗಿರುತ್ತೆ. ಕೆಲಸ ಕಾರ್ಯಗಳು ಬೆಳಗಿಂದ ಏನು ಡಿಲೇ ಆಗ್ತಾ ಇರುತ್ತೆ ಅವೆಲ್ಲವೂ ಫಾಸ್ಟ್ ಆಗುತ್ತೆ. ಅದರಿಂದ ಒಳ್ಳೆ ರಿಸಲ್ಟನ್ನು ಪಡೆದುಕೊಳ್ಳುವಂತೆ ಚಂದ್ರನ ಪ್ರಭಾವ ಇರುತ್ತೆ. ಹಾಗಾಗಿ ಒಳ್ಳೆ ನಿರ್ಧಾರಗಳನ್ನು ನೀವು ತೆಗೆದುಕೊಳ್ಳಬಹುದು. ಪೂರ್ವಾಷಾಢ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ತೆರಡನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಕ್ಷೇಮ ತಾರಾಬಲದಲ್ಲಿ ಚಂದ್ರಗ್ರಹ ಬೆಳಗಿನ ಸಂದರ್ಭದಲ್ಲಿ ಶುಭ ಫಲ ಮತ್ತು ಒಳ್ಳೆಯ ಆಲೋಚನೆಗಳನ್ನು ನೀಡುತ್ತಾರೆ. ಕೆಲಸ ಕಾರ್ಯಗಳು ಮುಂದುವರಿಯುತ್ತೆ ಚೆನ್ನಾಗಿ. ಆದರೆ ಆ ನಂತರದಲ್ಲಿ ಎಂಟು ಗಂಟೆ ನಲವತ್ತ್ಮೂರು ನಿಮಿಷದಲ್ಲಿ ಚಂದ್ರ ಅಶುಭವನ್ನು ನೀಡ್ತಾರೆ. ವರ್ಕ್ ಪೆಂಡಿಂಗ್ ಆಗುತ್ತೆ, ಕಾರ್ಯಹಾನಿ ಆಗ್ಬೋದು, ಮನಸ್ಸು ನಿರಾಶೆಯಿಂದ ಬೇಸರ ಆಗ್ಬೋದು. ಹಾಗಾಗಿ ನಿಮ್ಮ ಕೆಲಸ ಕಾರ್ಯಗಳನ್ನು ಹೆಚ್ಚು ಎಫರ್ಟ್ ಹಾಕಿ ಮಾಡೋದ್ರಿಂದ ಮಾತ್ರ ನೀವು ಒಳ್ಳೆ ಫಲಗಳನ್ನು, ಕೆಲವೇ ಕೆಲವು ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಉತ್ತರ ಆಷಾಢ ನಕ್ಷತ್ರದವರೆಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ತೊಂದನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ. ವಿಪತ್ತಾರಾ ಬಲದಲ್ಲಿ ಚಂದ್ರಗ್ರಹ ಅಶುಭ ಫಲವನ್ನು ನೀಡ್ತಾರೆ. ವಿಳಂಬ ಆಗ್ತಾ ಇರುತ್ತೆ, ಕಾರ್ಯಹಾನಿ ಆಗ್ಬೋದು. ಆದರೆ ಎಂಟು ಗಂಟೆ ನಲವತ್ತ್ಮೂರು ನಿಮಿಷದ ನಂತರದಲ್ಲಿ ಚಂದ್ರನ ಸಂಚಾರ ಸ್ವಾತಿ ನಕ್ಷತ್ರದಲ್ಲಿ ಕ್ಷೇಮತಾರಾ ಬಲದಲ್ಲಿ ಚಂದ್ರಗ್ರಹ ಶುಭ ಫಲವನ್ನು ನೀಡ್ತಾರೆ. ನಿಮ್ಮ ಮನಸ್ಸು ಸಂತೋಷಕರವಾಗಿರುತ್ತೆ. ಹಾಗಾಗಿ ಒಳ್ಳೆ ಆಲೋಚನೆಗಳನ್ನು ಮಾಡ್ತೀರಾ. ಒಂದು ಕೆಲವಿಷ್ಟಾದರೂ ಒಳ್ಳೆ ವಿಷಯಗಳಲ್ಲಿ ಸಕ್ಸಸ್ಸನ್ನು ಪಡೆದುಕೊಳ್ತೀರಾ. ಆದರೆ ಕೆಲವೇ ಕೆಲವು ಕೆಲಸ ಕಾರ್ಯಗಳು ಆಗದೇ ಇರುವಂತಹ ಸಾಧ್ಯತೆ ಇದೆ. ಶ್ರವಣ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಇಪ್ಪತ್ತನೇ ನಕ್ಷತ್ರ ಸಂಪತ್ತಾರಾಬಲದಲ್ಲಿ ಚಂದ್ರನ ಸಂಚಾರ ಬೆಳಗಿನ ಸಂದರ್ಭದಲ್ಲಿ ಶುಭ ಫಲವನ್ನು ನೀಡುತ್ತೆ. ಆದರೆ ಆ ನಂತರ ಎಂಟು ಗಂಟೆ ನಲವತ್ತ್ಮೂರು ನಿಮಿಷದ ನಂತರ ಬೆಳಗಿನ ಸಂದರ್ಭದಲ್ಲಿ ಚಂದ್ರಗ್ರಹ ವಿಪತ್ತಾರಾಬಲದಲ್ಲಿ ಇಪ್ಪತ್ತೊಂದನೇ ನಕ್ಷತ್ರವನ್ನು ಸ್ವಾತಿ ನಕ್ಷತ್ರವನ್ನು ಪ್ರವೇಶ ಮಾಡೋದ್ರಿಂದ ಅಶುಭ ಫಲ, ಕಾರ್ಯವಿಳಂಬ, ಕಾರ್ಯಹಾನಿಯಾಗುತ್ತೆ, ಅಡೆತಡೆಗಳಾಗಬಹುದು. ನಿಮ್ಮ ಒಳ್ಳೆ ಫಲಗಳಿಗಾಗಿ ಅಥವಾ ಸಕ್ಸಸ್ಗಾಗಿ ತುಂಬ ಎಫರ್ಟನ್ನು ಹಾಕಬೇಕಾಗತ್ತೆ. ಮನಸ್ಸನ್ನು ಶಾಂತಿಯಿಂದ ಇಟ್ಟುಕೊಂಡಾಗ ಮಾತ್ರ ಒಳ್ಳೆ ಕೆಲಸಗಳು ಕಾ ಸಾಧ್ಯವಾಗುತ್ತೆ. ಹಾಗಾಗಿ ಒಳ್ಳೆ ಪ್ಲ್ಯಾನ್ ಮಾಡಿ ಆ ಯೋಜನೆಗಳನ್ನು ಸರಿಯಾಗಿ ಕಂಪ್ಲೀಟ್ ಮಾಡ್ಕೊಳ್ಳಿ ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಧನಿಷ್ಠ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹತ್ತೊಂಬತ್ತನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ, ಜನ್ಮತಾರಾಬಲದಲ್ಲಿ ಚಂದ್ರಗ್ರಹ ಅಶುಭ ಫಲವನ್ನು ಬೆಳಗ್ಗೆ ನೀಡ್ತಾರೆ. ನಿಮ್ಮ ಬೆಳಗಿನ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ನಿಮಗೆ ಒತ್ತಡ ಅನ್ನಿಸ್ತಾ ಇರುತ್ತೆ. ಆದರೆ ಆ ನಂತರದಲ್ಲಿ ಚಂದ್ರಗ್ರಹ ಎಂಟು ಗಂಟೆ ನಲವತ್ತ್ಮೂರು ನಿಮಿಷ ನಂತರ ಸ್ವಾತಿ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ, ಸಂಪತ್ತಾರಾಬಲದಲ್ಲಿ ಚಂದ್ರಗ್ರಹ ಶುಭ ಫಲವನ್ನು ನೀಡ್ತಾರೆ. ಬಹುಪಾಲು ಒಳ್ಳೆ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಸಕ್ಸಸ್ಸನ್ನು ಪಡೆದುಕೊಳ್ತೀರಾ. ಆದರೆ ಕೆಲವೇ ಕೆಲವು ವಿಷಯಗಳು ಆಗದೇ ಇರಬಹುದು. ಮನಸ್ಸು ಮುಖ್ಯವಾಗಿ ಸಂತೋಷಕರವಾಗಿರುತ್ತೆ. ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ತೀರಾ. ಶತಾಭಿಷ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಬೆಳಗಿನ ಸಂದರ್ಭದಲ್ಲಿ ಪರಮಮಿತ್ರ ತಾರಾಬಲದಲ್ಲಿ ಚಂದ್ರನ ಸಂಚಾರ. ಹಾಗಾಗಿ ಬೆಳಗ್ಗೆ ನಿಮಗೆ ಕೆಲಸ ಕಾರ್ಯಗಳು ಫಾಸ್ಟಾಗಿ ನಡೀತಾ ಇರುತ್ತೆ. ನೀವೇನು ಮಾಡ್ಬೇಕನ್ಕೊಂಡಿರ್ತೀರ ಅದನ್ನು ಮಾಡ್ತಾ ಇರ್ತೀರ. ಆದರೆ ಎಂಟು ಗಂಟೆ ನಲವತ್ತ್ಮೂರು ನಿಮಿಷದ ನಂತರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಾಕೋ ಏನೋ ನಿಮಗೆ ವಿಳಂಬ ಅನಿಸುತ್ತೆ.
ಒತ್ತಡ ಅನಿಸುತ್ತೆ, ಡಿಲೇ ನಿಮ್ಮಿಂದನೇ ಆಗ್ಬೋದು, ಉದಾಸೀನ ಆಗ್ಬೋದು. ಹಾಗಾಗಿ ಮನಸ್ಸನ್ನು ಚುರುಕುವಿನಿಂದ ನೀವು ಇಟ್ಕೊಳ್ಳೋದ್ರಿಂದ ಮತ್ತು ಎಫರ್ಟ್ ಜಾಸ್ತಿ ಹಾಕೋದ್ರಿಂದ ನಿಮಗೆ ಸಕ್ಸಸ್ ಸಿಗ್ ಸಿಗುವ ಸಾಧ್ಯತೆ ಹೆಚ್ಚಿರುತ್ತೆ. ಪೂರ್ವಭಾದ್ರ ನಕ್ಷತ್ರದವರಿಗೆ ಚಂದ್ರಗ್ರಹ ಜನ್ಮ ರಾಶಿಯಿಂದ ಅಷ್ಟಮದಲ್ಲಿ ಸಂಚಾರ. ಮಿತ್ರ ತಾರಾಬಲದಲ್ಲಿ ಬೆಳಗಿನ ಸಂದರ್ಭದಲ್ಲಿ ಹದಿನೇಳನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ, ಆನಂತರ ಹದಿನೆಂಟನೇ ನಕ್ಷತ್ರ ಪರಮ ಮಿತ್ರ ತಾರಾಬಲದಲ್ಲಿ ಚಂದ್ರನ ಸಂಚಾರ. ಮಿತ್ರತಾರ ಮತ್ತು ಪರಮ ಮಿತ್ರತಾರ ಎರಡೂ ನಕ್ಷತ್ರಗಳಲ್ಲಿ ಚಂದ್ರ ಶುಭ ಫಲವನ್ನೇ ತಕ್ಕ ಮಟ್ಟಿಗೆ ನೀಡ್ತಾರೆ. ಬಹುಪಾಲು ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಆದರೆ ಕೆಲವು ಕೆಲಸ ಕಾರ್ಯಗಳಲ್ಲಿ ಅಡೆತಡೆ ಆಗ್ಬೋದು, ವಿಳಂಬ ಆಗ್ಬೋದು. ಏಕೆಂದರೆ ನಿಮ್ಮ ಜನ್ಮರಾಶಿಯಿಂದ ಚಂದ್ರಗ್ರಹ ಅಷ್ಟಮ ಸ್ಥಾನ ತುಲಾರಾಶಿಯಲ್ಲಿ ಸಂಚಾರ, ಅಂದರೆ ಮೀನರಾಶಿಯಿಂದ ಚಂದ್ರಗ್ರಹ ಅಷ್ಟಮದಲ್ಲಿ ಸಂಚಾರ. ಇಲ್ಲಿ ಅಶುಭ ಅಂದರೆ ನಿಮ್ಮ ಮನಸ್ಸಿನಲ್ಲೇ ಏನೋ ಏನಾದರೂ ಆತಂಕ, ಭಯ ಅಥವಾ ನೀವು ತೆಗೆದುಕೊಳ್ಳುವಂಥ ನಿರ್ಧಾರ ಸರಿ ಇಲ್ಲದೆ ಇರುವಂಥದ್ದು, ನಿಮ್ಮ ಕೆಲಸ ಕಾರ್ಯಗಳಿಗೆ ಅಡೆತಡೆ ಆಗುವಂಥದ್ದು ಈ ರೀತಿ ಇರುತ್ತೆ. ಹಾಗಾಗಿ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಬೇಡಿ. ಆದರೆ ಸಾಮಾನ್ಯವಾಗಿ ಮಾಡಬಹುದಾದಂತಹ ಕೆಲಸ ಕಾರ್ಯಗಳಲ್ಲಿ ಮುಂದುವರಿರಿ, ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಉತ್ತರ ಭಾದ್ರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಅಷ್ಟಮದಲ್ಲಿ ಸಂಚಾರ. ಬೆಳಗಿನ ಸಂದರ್ಭದಲ್ಲಿ ಬಹಳ ವಿಳಂಬ ಆಗ್ತಾ ಇರುತ್ತೆ. ವಿದ್ಯಾರ್ಥಿಗಳಾಗ್ಬೋದು, ಉದ್ಯೋಗಸ್ಥರಾಗ್ಬೋದು, ಏನೋ ಕಷ್ಟ ಕಷ್ಟ ಅನಿಸ್ತಾ ಇರುತ್ತೆ. ನಿಮ್ಮ ಪ್ರಯತ್ನದಲ್ಲಿ ಏನಾದರೂ ನಿಮಗೆ ಅಡೆತಡೆಗಳಾಗ್ತಾ ಇರುತ್ತೆ. ಆದರೆ ಆ ನಂತರ ಹದಿನೇಳನೇ ನಕ್ಷತ್ರ ಮಿತ್ರ ತಾರಾಬಲದಲ್ಲಿ ಚಂದ್ರನ ಸಂಚಾರ ತಕ್ಕ ಮಟ್ಟಿಗೆ ನಿಮಗೆ ಒಳ್ಳೆ ರಿಸಲ್ಟನ್ನು ನೀಡುತ್ತೆ. ಆದರೆ ಅಷ್ಟಮದ ದೋಷ ಇದೆ, ಹಾಗೂ ಬೆಳಗಿನ ಸಂದರ್ಭದಲ್ಲಿ ತಾರಾಬಲದ ದೋಷವೂ ಇದೆ. ಹಾಗಾಗಿ ಓಂ ನಮಃ ಶಿವಾಯ ಮಂತ್ರವನ್ನು ಬೆಳಗ್ಗಿನ ಸಂದರ್ಭದಲ್ಲಿ ಪಠನೆ ಮಾಡಿಕೊಳ್ಳಿ. ಬ್ರಹ್ಮಾಂಡದ ಶಕ್ತಿಯ ರಕ್ಷೆ ನಿಮಗಿರುತ್ತೆ. ರೇವತಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹದಿನೈದನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಬೆಳಗಿನ ಸಂದರ್ಭದಲ್ಲಿ ನಿಮಗೆ ಒಳ್ಳೆ ಮನಸ್ಸು ಸಂತೋಷಕರವಾಗಿರುತ್ತೆ, ಒಳ್ಳೆ ಆಲೋಚನೆಗಳನ್ನು ಮಾಡ್ತಾ ಇರ್ತೀರಾ. ಆದರೆ ಬೆಳಗ್ಗಿನ ಎಂಟು ಗಂಟೆ ನಲವತ್ತ್ಮೂರು ನಿಮಿಷದ ನಂತರದಲ್ಲಿ ಚಂದ್ರಗ್ರಹ ನೈದನ ತಾರಾಬಲ ಹದಿನಾರನೇ ನಕ್ಷತ್ರ ಸ್ವಾತಿ ನಕ್ಷತ್ರಕ್ಕೆ ಪ್ರವೇಶ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗ್ಬೋದು, ಕಷ್ಟ ಆಗ್ಬೋದು, ನಿರಾಶೆಯೂ ಆಗಬಹುದು. ಮತ್ತು ಅಷ್ಟಮ ಸ್ಥಾನದಲ್ಲಿ ಚಂದ್ರನ ಸಂಚಾರವೂ ಆಗೋದ್ರಿಂದ ಏನಾದರೂ ನಿಮಗೆ ದಶಾಭುಕ್ತಿ ಕೆಟ್ಟಿದ್ದಲ್ಲಿ ಅಪಾಯಗಳು ಆಗುವ ಸಾಧ್ಯತೆ ಇರುತ್ತೆ. ನಿಮ್ಮ ಬಗ್ಗೆ ನೀವು ಜಾಗೃತಿಯನ್ನು ತೆಗೆದುಕೊಳ್ಬೇಕು. ನಿಮ್ಮ ಕೆಲಸ ಕಾರ್ಯಗಳ ಬಗ್ಗೆ ಒಳ್ಳೆಯ ಆಲೋಚನೆಗಳಿರಬೇಕು. ನಿಮ್ಮ ಕಾನ್ಸಿಯಸ್ ಅನ್ನೋದು ಸರಿಯಾಗಿ ವರ್ಕ್ ಆಗಬೇಕು. ಇಲ್ಲ ಆದಲ್ಲಿ ಇತರರ ಮೋಸಕ್ಕೆ ಒಳಗಾಗುವುದು, ನಷ್ಟಗಳಾಗುವುದು, ಒಳ್ಳೆಯ ಆಲೋಚನೆಗಳನ್ನು ಮಾಡಲಿಕ್ಕೆ ನೀವು ಸಮರ್ಥ ಸಮರ್ಥರಾಗಿರೋದಿಲ್ಲ. ಮನಸ್ಸಿನಲ್ಲಿ ಗೊಂದಲ, ಅಶಾಂತಿ ಇರುವ ಸಾಧ್ಯತೆ ಹೆಚ್ಚಿರುತ್ತೆ. ಬ್ರಹ್ಮಾಂಡದ ಶಕ್ತಿಯ ರಕ್ಷೆ ನಿಮಗಿರಬೇಕು. ಹಾಗಾಗಿ ಬೆಳಗಿನ ಸಂದರ್ಭದಲ್ಲಿ ಶಿವ ಮಂತ್ರ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ ಮತ್ತು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎಳ್ಳು ಧಾನ್ಯವನ್ನು ದಾನ ನೀಡೋದನ್ನು ತಿಳಿಸಲಾಗಿದೆ. ನಿಮ್ಮ ಬಗ್ಗೆ ಹೆಚ್ಚು ಜಾಗೃತಿ ಮತ್ತು ನಿಮ್ಮ ಪ್ರಜ್ಞೆಯಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮುಂದುವರಿಯೋದ್ರಿಂದ ಯಾವುದೇ ಸಮಸ್ಯೆಗಳಾಗೋದಿಲ್ಲ. ಬ್ರಹ್ಮಾಂಡದ ಶಕ್ತಿ ನಿಮಗೆ ರಕ್ಷೆಯಾಗಿರುತ್ತೆ. ಪ್ರತಿ ಇಪ್ಪತ್ತೇಳು ನಕ್ಷತ್ರದವರಿಗೂ ಈ ದಿನ ನಿಮ್ಮ ಸತ್ಕರ್ಮಗಳಲ್ಲಿ ಬ್ರಹ್ಮಾಂಡ ಶಕ್ತಿಯ ಅನುಗ್ರಹ ಇರಲಿ ಅನ್ನುವಂಥ ಪ್ರಾರ್ಥನೆಯನ್ನು ಮಾಡುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.